ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೋಳಾಕೆ ಶಾಲೆಯಲ್ಲಿ 2025 ಮತ್ತು 28ನೇ ಅವಧಿಗಾಗಿ ನೂತನ ಎಸ್ಡಿಎಂಸಿಯನ್ನ ರಚಿಸಲಾಯಿತು. ಸಭೆಯಲ್ಲಿ ಪಾಲಕರ ಷರತ್ತಿಗೆ ಆಯ್ಕೆಯಾದ ಎಲ್ಲಾ 18 ಸದಸ್ಯರು ಉಪಸ್ಥಿತರಿದ್ದರು. ಎಲ್ಲಾ ಸದಸ್ಯರು ಸರ್ವಾನುಮತದಿಂದ ಶ್ರೀಮತಿ ತರನ್ನು ಫಾತಿಮಾ ಗಂಡ ಸಲೀಂ ಪಾಟೀಲ್ ಅವರನ್ನ ಅಧ್ಯಕ್ಷರನ್ನಾಗಿ ಹಾಗೂ ಶ್ರೀ ಬಸವರಾಜ್ ಮಾಣಿಕ್ ರವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ರು. ಸದರಿ ಸಭೆಯಲ್ಲಿ ಸಭೆಯ ಅಧ್ಯಕ್ಷತೆಯನ್ನ ಶಾಲೆಯ ಮುಖ್ಯ ಗುರುಗಳು ಶ್ರೀಮತಿ ಹೇಮಾ ಠಾಕೂರ ವಹಿಸಿಕೊಂಡಿದ್ರು. ಮೊದಲ ಪ್ರಾಸ್ತಾವಿಕವಾಗಿ ಎಸ್ಡಿಎಂಸಿ ರಚನೆಯ ನಿಯಮಗಳ ಕುರಿತು ಮತ್ತು ಕರ್ತವ್ಯ ಜವಾಬ್ದಾರಿ ಕುರಿತು ಸರ್ವ ಸದಸ್ಯರಿಗೆ ಶ್ರೀ ಬಸಪ್ಪ ಸೈದಾಪುರ್ ಅವರು ತಿಳಿಸಿಕೊಟ್ಟರು. ಸಭೆಯಲ್ಲಿ ಎಸ್ಡಿಎಂಸಿಯ ಮೊದಲಿನ ಅಧ್ಯಕ್ಷರು ಹಾಗೂ ಊರಿನ ವಾಲಿಕರಾದ ಮರಲಿಂಗ ಗಂಗಬೋ, ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಕಾಂತ್ ಗಂಗಬೋ, ಅಲ್ಲಪಾಟೀಲ್ ಮಾಲಗತ್ತಿ, ಚೆನ್ನಪ್ಪ ಕೋಬಾಳ, ಸಾಬು ದಿಡ್ಡಿ, ಶಶಿಕುಮಾರ್ ಪೂಜಾರಿ, ಕರವೇ ಅಧ್ಯಕ್ಷ ಯಲ್ಲಲಿಂಗ ಹಾಯಳಕರ, ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರು, ನಾಗರಿಕರು, ಇತರೆ ಪಾಲಕ ಪೋಷಕರು ಸಭೆಯಲ್ಲಿ ಉಪಸ್ಥಿತರಿದ್ದರು. ಎಲ್ಲರೂ ಶಾಂತ ರೀತಿಯಿಂದ ಸೌಹಾರ್ದತೆಯಿಂದ ವಿಚಾರ ವಿನಿಮಯ ಮಾಡಿಕೊಂಡು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿರುವುದು, ನಂತರ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಸನ್ಮಾನಿಸಿದರು. ಶಾಲೆಯ ಮುಖ್ಯ ಗುರುಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮಸ್ಥರು ಅಭಿನಂದನೆಯನ್ನ ತಿಳಿಸಿದರು. ವರದಿ ಯಲ್ಲಾಲಿಂಗ ಹಾಯಳಕರ, ನ್ಯೂಸ್ 26 ಕನ್ನಡ, Shahabad.
Shilpa, Shilpa, Shilpa Basavaraj Manik, Santosh Bijalli.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಈ ನಾವು ಮೊದಲು ನಿಮಗೂ ಎಲ್ಲರಿಗೂ ಧನ್ಯವಾದ ಹೇಳ್ಬೇಕಂತ, ಯಾಕಂದರೆ ನಮ್ಮ ಮಗಳಿಗೆ ಅಧ್ಯಕ್ಷ ಮಾಡಿ ಸಲುವಾಗಿ ಮತ್ತು ಬಸವರಾಜು ಉಪಾಧ್ಯಕ್ಷರಾಗಿ ಅವರಿಗೂ ನಾನು ಧನ್ಯವಾದ ತಿಳಿಸ್ಕೊತಾ, ಮುಂದೆ ಈಗ ಮುಂದೆ ಶಾಲೆದು ಏನೇ ಪ್ರಾಬ್ಲಮ್ ಇರಲಿ ಏನೇ ಇರಲಿ ಅದಕ್ಕೆ ನಾವೆಲ್ಲ ಬಗೆಹರಿಸಿ ಕುಂತು ನಾವು HM ಎಲ್ಲರೂ ಕುಂತು ಬಗೆಹರಿಸಿ ಊರಾಗ ಏನು ತ್ರಾಸ ಆಗ್ಲಾರ್ದಂಗೆ ಮಾಡ್ಸ್ಕೊಂಡು ಹೋಗ್ತೀವಿ. ಮತ್ತು ಬಿಸಿ ಊಟದ್ದು ಏನೈತಿ ಅದಕ್ಕೂ ಅವರಿಗೆ ಯಾರ್ಯಾರು ಇನ್ಚಾರ್ಜ್ ಯಾರು ಅವರು ನೋಡಿ ಅದ್ರ ಬಗ್ಗೆನೂ ನಾವು ಯೋಚನೆ ಮಾಡ್ತೀವಿ.
ಮಕ್ಳಿಗೆ ಸರಿಯಾಗಿ ಊಟ ಹಾಕ್ರಿ ಕರೆಕ್ಟ್ ಟೈಮಿಗೆ, ಮೊಟ್ಟೆ ಸಿಗಲಿ ಕರೆಕ್ಟ್ ಟೈಮಿಗೆ, ಕುಡಿಯೋ ನೀರಿಂದು ಒಂದು ವ್ಯವಸ್ಥೆ ಮಾಡಿಕೊಡ್ರಿ.
ಹಾಂ, ಮತ್ತು ಶಾಲೆ ಎಲ್ಲ ಟೈಮಿಂಗ್ ಮಾಡಬೇಕು. ಮಾಡಿದ್ರೆ ಮುಂದೆ ಅದ್ರ ಬಗ್ಗೆ ಹಾಂ ಕುಡಿಯೋ ನೀರಿಂದು ಒಂದು ಇದು ಐತಿ, ಅದು ಒಂದು ಇದು ಮಾಡಿಸ್ತೀವಿ. ಟಾಕಿ ಅದ ನೀರಿನ ಟಾಕಿ ನಾವು ವಿಸಿಟ್ ಮಾಡಿ ಬೇಗ ಬೇಗ ನೋಡಿ ಅದಕ್ಕೆ ನೀರಿನ ಟಾಕಿ ಇದು ಮಾಡ್ಸೋಕೆ ಪ್ರಯತ್ನ ನಮ್ಮ ಮಕ್ಕಳು ತಿಳಿದು ನಾವು ಮಾಡ್ತೀವಿ ಅಂತೇಳಿ ಇಷ್ಟು ಹೇಳಿ.
ನಿಮ್ಮ ಮಕ್ಕಳಂತ ಮಾಡ್ರಿ.
ಮಾಡಲಿಕ್ಕೆ ಅಂತೇಳಿ ಸಭೆಯನ್ನು ಕರೆದು ಎಲ್ಲ ಪಾಲಕ ಪೋಷಕರ 18 ಜನ ಸರ್ವ ಸದಸ್ಯರ ಸಭೆಯನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿತ್ತು. ಜೊತೆಗೆ 2 ದಿನ ಅವರಿಗೆ ಕಾಲಾವಕಾಶವನ್ನು ಕೊಟ್ಟು ಇವತ್ತು ನಮ್ಮ ಶಾಲೆಯಲ್ಲಿ ಅವರಿಗೆ ಮೊದಲೇ ದಿನಾಂಕಗಳನ್ನು ತಿಳಿಸಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಬೇಕಾಗಿತ್ತು ನಿಯಮಾನುಸಾರ. ಅದಕ್ಕಾಗಿ ಅವರಿಗೆ ಟೈಮ್ ಕೊಟ್ಟಾಗ ಎಲ್ಲ ಸರ್ವ ಸದಸ್ಯರು ಏಕಕಾಲಕ್ಕೆ ಆಗಮಿಸಿ ಸರ್ವಾನುಮತದಿಂದ ಒಬ್ಬ ಉಪಾಧ್ಯಕ್ಷ ಮತ್ತು ಅಧ್ಯಕ್ಷರನ್ನು, ಒಬ್ಬರು ಮಹಿಳಾ ಅಭ್ಯರ್ಥಿ ಅಧ್ಯಕ್ಷರಾಗಿ, ಪುರುಷ ಅಭ್ಯರ್ಥಿ ಉಪಾಧ್ಯಕ್ಷರಾಗಿ ಸರ್ವಾನುಮತದಿಂದ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಆ 18 ಜನ ಪಾಲಕ ಪೋಷಕರಿಗೆ ನಮ್ಮ ಶಾಲೆಯ ಆಡಳಿತ ವತಿಯಿಂದ, ಮುಖ್ಯೋಪಾಧ್ಯಾಯರ ವತಿಯಿಂದ, ಸಿಬ್ಬಂದಿ ವರ್ಗದವರ ವತಿಯಿಂದ ಮತ್ತು ಮುದ್ದು ಮಕ್ಕಳ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಸರ್ವಾನುಮತದಿಂದ ಮತ್ತು ಶಾಂತಿಯುತವಾಗಿ ಈ ಒಂದು ಅಧ್ಯಕ್ಷ ಸ್ಥಾನ ಮತ್ತು ಉಪಾಧ್ಯಕ್ಷ ಸ್ಥಾನಗಳನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ, ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಸಮಸ್ತ ಗ್ರಾಮಸ್ಥರಿಗೆ ಮತ್ತು ಪಾಲಕರು, ಪೋಷಕರು, ಶಿಕ್ಷಣ ಪ್ರೇಮಿಗಳು ಎಲ್ಲರೂ ಇಲ್ಲಿ ಇವತ್ತಿನ ದಿನ ಸರ್ವ ಸದಸ್ಯರೆಲ್ಲರೂ ಸಭೆಯಲ್ಲಿ ಉಪಸ್ಥಿತರಿದ್ದರು. ಅವರೆಲ್ಲರ ನೇತೃತ್ವದಲ್ಲಿ ಈ ಸಭೆ ಶಾಂತಿಯುತವಾಗಿ ಆಗಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕಿರೋದು ತುಂಬ ಸಂತೋಷದ ವಿಷಯ. ಅವರಿಗೆ ಮತ್ತೊಮ್ಮೆ ನಮ್ಮ ಶಾಲೆಯ ವತಿಯಿಂದ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ, ಇದೇ ರೀತಿಯಾದ ಸಹಕಾರ ಮುಂದಿನ ದಿನಗಳಲ್ಲಿ ಇರಲಿ ಅಂತೇಳಿ ಕೋರ್ತಾ ಇದ್ದೇನೆ.
ಎಲ್ಲರೂ ನಮಸ್ಕಾರಗಳು. ಈ ಸ್ಕೂಲಿನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳು. ಈ ಮುಂದಿನ ಈ ಸ್ಕೂಲಿನ ಯಾವುದೇ ಥರದ ತೊಂದರೆ ಅನುಕೂಲ ಏನೇ ಇರಲಿ, ಬಂದಿದ್ದನ್ನು ನಾವು ಸಮಸ್ಯೆಗಳನ್ನು ಕ್ಲಿಯರ್ ಮಾಡ್ತೀವಿ ಅಂತೇಳಿ ನಾವು ಮಾತಾಡಲಾಗ್ತೀವಿ.
ಪ್ರಶ್ನೆ ಮಾಡ್ತಾ ಇದ್ರು.
ದಲ್ಲಿ ಮೊನ್ನೆ 10 ತಾರೀಕು 11ನೇ ತಿಂಗಳು 2025ಕ್ಕೆ 18 ಜನರ ಸದಸ್ಯರ ಆಯ್ಕೆ ಆಗಿತ್ತು. ಆದರೆ ಇವತ್ತು 13 ತಾರೀಕು 11ನೇ ತಿಂಗಳು 2025ಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿಕೊಟ್ಟ ಎಲ್ಲ ಊರಿನ ಗ್ರಾಮಸ್ಥರಿಗೆ ಧನ್ಯವಾದಗಳು.
ಎಲ್ಲ ಗ್ರಾಮದವರು ಏನಪ್ಪ ಅಂತ ಕೂಡಿ ಅನೂಪ ಆಯ್ಕೆ ಮಾಡೀವಿ. ಅದು ಅಲ್ಲದೆ ಏನಪ್ಪ ಉಪಾಧ್ಯಕ್ಷ ನನ್ನ ಆತ್ಮೀಯ ತಮ್ಮನಿಗೆ ಹೆಚ್ಚನಪ್ಪ ಬಸವರಾಜ್ ಅವರಿಗೂ ಕೂಡ ಮಾಡೀವಿ. ಇವ್ರೇನಪ್ಪ ಅಂದ್ರೆ ಮುಂದೆ ಸ್ಕೂಲಿಗೆ ಏನಪ್ಪ ಅಂತಂದ್ರೆ ಒಳ್ಳೆ ಮಕ್ಕಳಿಗೇನ ಆಹಾರ ಕೊಡಿಸ್ರಿ, ಎದುರು ನಿಂತು ಮಾಡಿಸ್ಬೇಕು ತಮ್ಮ ಮಕ್ಕಳಂತ ಮಾಡಿಸ್ಕೇಸಿಂದ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಚೆನ್ನಪ್ಪ ಮಾತಾಡ.
अस्सलाम, मैं tarannufatima ये स्कूल की अध्यक्षा हूँ। मैं स्कूल में कुछ भी ज़रूरत रही, टीचर्स की कमी रही तो उसको पूरा करने की कोशिश करूँगी।
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.